ನೋಡ್ತಾ ಇದೀವಿ ಗುರುಜಿ, ಮೊನ್ನೆ ಹುಲಿಯುಗ್ರು ಕೇಸ್ ಆದಂತಹ ಟೈಮಲ್ಲೂ ಕೂಡ ನಿಮ್ ಜೊತೆಗೆ ನಾವು ಮಾತನಾಡಿದ್ವಿ. ನೀವ್ ಹೇಳಿದ್ರಿ ಬಿಗ್ ಬಾಸ್ ನ ವಾಸ್ತು ಸರಿ ಇಲ್ಲ, ಈಗೇನ್ ಹೊಸದಾಗಿ ಮನೆ ಮಾಡಿದ್ದಾರೆ ಸೀಸನ್ ಟೆನ್ಗೆ, ವಾಸ್ತುವನ್ನ ಕಂಪ್ಲೀಟ್ ಆಗಿ ಚೇಂಜ್ ಮಾಡಿ, ನನ್ನನ್ನ ಕರೆಸಿ ನಾನ್ ಕಂಪ್ಲೀಟ್ ಆಗಿ ಚೇಂಜ್ ಮಾಡ್ಕೊಡ್ತೀನಿ, ಅಲ್ಲಿಯವರೆಗೂ ಕೂಡ ಈ ರೀತಿಯ ಘಟನೆಗಳು, ಅನಾಹುತಗಳು, ಈ ರೀತಿಯ ವಿವಾದಗಳು ನಡೀತಾನೆ ಇರುತ್ತೆ ಅಂತಾನೆ ಹೇಳಿದ್ರಿ. ಅದರಂತೆ ನೋಡಿ, ಒಂದಾದ್ಮೇಲೆ ಒಂದಂತೆ ಈಗೇನೋ ಮಾಹಿತಿ ಸಿಗ್ತಾ ಇದೆ, ಡ್ರೋನ್ ಪ್ರತಾಪ್ ಅವರು ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾರೆ ಅಂತ ಹೇಳಿ. ಅದೆಷ್ಟು ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಬಟ್ ಸೋಷಿಯಲ್ ಮೀಡಿಯಾದಲ್ಲಂತೂ ಈ ವಿಚಾರ ಬಹಳ ವೈರಲ್ ಆಗ್ತಾ ಇದೆ. ಏನ್ ಹೇಳ್ತೀರಾ ಈಗ ಆಗ್ತಾ ಇರುವಂತ ಈ ವಿವಾದಗಳ ಬಗ್ಗೆ?
ನೋಡಿ, ಜಗತ್ತಿನಲ್ಲಿ ತುಂಬ ಜನ ಪರಿಹಾರ ಇದೆ ಪರಿಹಾರ ಇದೆ ಅಂತ ಹೇಳ್ತಾರೆ. ಎಲ್ಲ ಸುಳ್ಳು. ಖಂಡಿತಲ್ಲೂ ಕೂಡ ಎಲ್ಲೂ ಪರಿಹಾರಗಳು ಇಲ್ಲ. ಖಂಡಿತಲ್ಲೂ ಕೂಡ ನೀವು ಬೆಳಗ್ಗೆ ಬಾರಿಗೆ ಹೋದರೆ ಖಂಡಿತಲ್ಲೂ ಕೂಡ ಯಾರು ಸಂಜೆ ಹೊತ್ತು ಬಾರಿಗೆ ಹೋಗ್ತಾರೆ, ನಿಮ್ಮ ದುಡ್ಡು ಕಳ್ಕೊತಾರೆ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ತಾರೆ, ಕೈ ಮುಗೀತಾರೆ. ಇಲ್ಲಿ ಏನಾಗುತ್ತೆ, ವಾಸ್ತು ತುಂಬ ವರ್ಕ್ ಮಾಡುತ್ತೆ. ಆಮೇಲೆ ಈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಂಟು ಅನ್ನೋ ನಂಬರ್ಸ್ ಇಲ್ಲ, ಮತ್ತು ಕಟಕ ರಾಶಿ ಪುಷ್ಯ ನಕ್ಷತ್ರ ಇಲ್ಲ. ಅದು ಎಂಟನೇ ತಾರೀಕು ಹತ್ತನೇ ಸೀಸನ್ ಮಾಡ್ತಾರೆ. ವಾಸ್ತು is negative ಇರುತ್ತೆ. ಯಾಕಂದರೆ ನಾನು ಪೂರ್ತಿ ಒಂದು ತಿಂಗಳು ಅದನ್ನು ಬಿಗ್ ಬಾಸ್ ವಾಸ್ತುನ ನಾನು ವರ್ಕ್ ಮಾಡ್ತೀನಿ. ಆಚೆ ನನಗೊಂದು ಸ್ವಲ್ಪ ಅಲ್ಲಿ ಇಂಪಾರ್ಟೆಂಟ್ ಕೆಲಸ ಇರುತ್ತೆ, ಅಲ್ಲೇ ಪಕ್ಕದಲ್ಲೇ ವರ್ಕ್ ಮಾಡ್ತೀನಿ. ಹಾಗಾಗಿನೇ ನಾನು ಈ ಬಿಗ್ ಬಾಸ್ ಈ ಸರಿ ವಾಸ್ತು ಸರಿಲ್ಲ, ಒಂದಲ್ಲ ಒಂದು ಸೊನ್ ತೊಂದರೆ ಆಗುತ್ತೆ ಅಂತ ಫಸ್ಟಿಗೆ ಪ್ರೆಡಿಕ್ಷನ್ ಮಾಡಿದಾಗ ಎಲ್ಲರೂ ಗಾಬರಿ ಆಗಿದ್ರು. ಕರ್ನಾಟಕ ಜನ ಏನಪ್ಪ ಅಂತ ಆರ್ಯವರ್ಧನ್ ನ್ಯೂಮರಾಲಜಿ ಹೇಳ್ತಾರೆ, ಅಸ್ಟ್ರಾಲಜಿ ಹೇಳ್ತಾರೆ, ವಾಸ್ತುನ ಯಾಕೆ ತಗೊಬತ್ತಂತ. ವಾಸ್ತು ತಗೊಬರೋದನ್ನ ಯಾಕಂದರೆ ಅವರ ದಿಕ್ಕು, ಅಲ್ಲಿರೋ ನೀರು, ಹರಿಯೋ ನೀರು, ಮತ್ತು ಟ್ರಾನ್ಸ್ಫಾರ್ಮ್ ಕಂಬಗಳು, ಮತ್ತು ಅವರೆಲ್ಲ ಬಾಗಿಲುಗಳು ಇಟ್ಟಿರೋದೆಲ್ಲ ರಾಂಗ್ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಟೋಟಲಿ ರಾಂಗ್ಸ್ ಆಗಿದೆ. ಹಾಗಾದರೆ ಹೈಯೆಸ್ಟು ಮಾರ್ಕೆಟ್ ಆಗುತ್ತೆ ಅಂತ ಹೇಳಿದ್ರು. ಯಾಕೆ ಮಾರ್ಕೆಟ್ ಆಗುತ್ತೆ ಅಂದರೆ ಅಲ್ಲಿ ನೈ ನೈಋತ್ಯದಲ್ಲಿ ರೋಡ್ ಇರುತ್ತೆ.
ಹ್ಮ್ ವಿವಾದಗಳು.
ಯಾಕಂದರೆ ನೈಋತ್ಯ ರೋಡ್ ಇರೋದು ದೊಡ್ಡ ಮಾರ್ಕೆಟ್ ಆಗುತ್ತೆ, ಆದರೆ ನೆಮ್ಮದಿ ಇಲ್ಲ.
ಹ್ಮ್
ಮತ್ತು ಅಲ್ಲೇನಾಗುತ್ತೆ, ಬಿಗ್ ಬಾಸ್ ಅನ್ನೋದು ಬಂದು ಧನುಸು ರಾಶಿಗೆ ಬರುತ್ತೆ. ಮೂರನೇ ಮನೆಯಲ್ಲಿ ಶನಿಗ್ರಹ ಬರ್ತಾನೆ, ನಾಲ್ಕನೇ ಮನೇಲಿ ರಾಹು, ಹತ್ತನೇ ಮನೇಲಿ ಕೇತು, ಹಾಗಾಗಿ ಗುರು ಕೂಡ ಆರನೇ ಮನೆಗೆ ಬರ್ತಾನೆ. ಖಂಡಿತಲ್ಲೂ ಕೂಡ ನಾನು ಒಂದಲ್ಲ ಒಂದು ಸಮಸ್ಯೆ ಸಿಗುತ್ತೆ, ಬಿಗ್ ಬಾಸ್ ಈ ಸರಿ ಸರಿ ಇಲ್ಲ, ತೊಂದರೆ ಸಿಗಾಗುತ್ತೆ ಅಂತ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ. ಅದೆಲ್ಲವೂ ಕೂಡ ನಿಜ ಆಗ್ತಾ ಇದೆ ಹಂಡ್ರೆಡ್ ಪರ್ಸೆಂಟು. ಯಾಕಂದರೆ ಇವಾಗ ಯಾರು ಬಿಗ್ ಬಾಸ್ನ ನೋಡೋ ಅಂತ ಒಂದು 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 ಏಜ್ ಆದರೆ ಯಾರು ಬಿಗ್ ಬಾಸ್ನ ನೋಡ್ತಾ ಇಲ್ಲ. ನಾನು ಇವಾಗಲೂ ಕೂಡ ನಾನು ನೋಡ್ತಾ ಇದ್ದೀನಿ, ಒಂದು ಏಜಲ್ಲಿ ಮರ್ತ್ಬಿಟ್ಟಾರೆ ಯಾರೋ.
ಹ್ಮ್
ಮಾರ್ಕೆಟ್ ಏನಾಗುತ್ತೆ ಅಂದರೆ ಇವತ್ತು ಎಲ್ಲ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಹೆವಿ ಮಾರ್ಕೆಟ್ ಆಗಿರೋದ್ರಿಂದ ನೋಡ್ತಾರೆ. ಅದೇ ಹಿಂದೆ ಈ ಥರ ಇರಲಿಲ್ಲ. ಯಾಕಂದರೆ ಹಾಗಾಗಿ ಈ ಸರಿ ಬಿಗ್ ಬಾಸಲ್ಲಿ ಇನ್ನೂ ಕೂಡ ಕಷ್ಟ ಆಗುತ್ತೆ. ನಾನು ಒಪ್ಕೊಳಕ್ಕೆ ರೆಡಿ ಇಲ್ಲ ಹಂಡ್ರೆಡ್ ಪರ್ಸೆಂಟು.
ಹ್ಮ್ ಹ್ಮ್
ಇನ್ನೂ ನಾನು ಹೇಳಿದೆ ಯಾರು ಬೇಕಾದ್ರೂ ಸತ್ತೋಗ್ಬೋದು ಅಂತ ಹೇಳಿದ್ದೆ ನಾನು ಹಂಡ್ರೆಡ್ ಪರ್ಸೆಂಟು. ಇವಾಗ ಆ ಸ್ಥಾನಕ್ಕೆ ಬಂದು ನಿಂತಿದ್ದಾರೆ ಹಂಡ್ರೆಡ್ ಪರ್ಸೆಂಟು. ಒಂದಲ್ಲ ಒಂದು ಕೇಸ್ಗಳು ನಡೀತಾ ಇದೆ ಬಿಗ್ ಬಾಸ್ ಮನೆ ಮೇಲೆ ಹಾಕಿರೋವಂಥ ಕೇಸು. ಬಿಗ್ ಬಾಸ್ ಮನೆ ಒಳಗೆ ನಾವು ಅದನ್ನು ಬರಲಿ, ನಮ್ಮನ್ನು ಬಂದು ಹುಡುಕಿ ಬಂದರು, ಎಲ್ಲ ರೀತಿಯಲ್ಲಿ ಹೇಳ್ತೀನಿ.
ಹ್ಮ್
ಹಾಗಾಗಿ ನನಗೆ ಅನಿಸುತ್ತೆ, ನಾನು ಯಾವಾಗಲೂ ಹೇಳ್ತೀನಿ, ನಾನು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಬಂದು, ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಬಂದು ಏನು ಕಿಸಿತೀನಿ ಅಂದ್ರೆ ಯಾರು ಏನು ಕಿಸ್ತೀನಿ ಇಲ್ಲ ಹಂಡ್ರೆಡ್ ಪರ್ಸೆಂಟು.
ಹ್ಮ್ ಅಲ್ಲ ನೋಡಿ ಗುರುಗಳೇ, ಈಗ ಹ್ಮ್
ಅಂದರೆ ಇನ್ನೂ ಕೂಡ ಹೇಳ್ತಿದ್ದೀನಿ, ಬಿಗ್ ಬಾಸ್ ಮನೆ ವಾಸ್ತು ನೂರಕ್ಕೆ ನೂರು ಈ ಸರಿ ಸರಿ ಇಲ್ಲ.
ಹ್ಮ್
ಇನ್ನೂ ಹೆಚ್ಚು ಕಮ್ಮಿ ಇದು ಹತ್ತನೇ ತಾರೀಕು, ಹತ್ತು ಹತ್ತನೇ ಸೀಸನ್ನು ಎಂಟನೇ ತಾರೀಕು ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ,
ಇವತ್ತು ನಾಲ್ಕು, ಇವತ್ತು ಡೇಟ್ ನಾಲ್ಕು. ತುಂಬ ಇವತ್ತು ನೋಡಿ ಪಾಪ ಅವ್ರ ತೊಂದರೆಗಳನ್ನ. ಒತ್ ವರ್ತೂರು ಸಂತೋಷರು ಕೂಡ ಮೀನರಾಶಿ ಬರ್ತಾರೆ.
ನಿನ್ನೆ ರಾತ್ರಿ ಆಗಿರೋದಂತೆ ಆ ಘಟನೆ.
ಅವ್ರು ಹನ್ನೆರಡನೇ ತಾರೀಕು ನಂಗೆ ಚೆನ್ನಾಗಿ ಗೊತ್ತು.
ಹ್ಮ್ ಹ್ಮ್
ರೋಹನ್ ಪ್ರತಾಪ್ ಡೇಟ್ ಗೊತ್ತಿಲ್ಲ ನಂಗೆ. ವರ್ತೂರು ಸಂತೋಷ್ ಅವ್ರ ಡೇಟ್ ಗೊತ್ತಿತ್ತು, ನನ್ನ ನಕ್ಷತ್ರ ಗೊತ್ತಿತ್ತು, ಮೀನರಾಶಿ ಅಂತ.
ಹ್ಮ್
ಮೀನರಾಶಿ is very danger ಆಗಿರುತ್ತೆ.
ಹ್ಮ್ ಹ್ಮ್.
ಅದು.